ನಾವು ಗಂಟೆಗಟ್ಟಲೆ ಮಾಡುವಂಥ ಕೆಲಸನ ನಿಮಿಷದಲ್ಲೇ ಮಾಡ್ಕೋಬೋದು, ಅದು ಕೂಡ ಕಡಿಮೆ ಖರ್ಚಲ್ಲೇ. ಅದು ಹೇಗೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದ್ರ ಜೊತೆಗೆ ಇನ್ನೂ ಕೆಲವು ಹೊಸ ಹೊಸ kitchen tips ಕೂಡ ನೋಡೋಣ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಇರುತ್ತೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. Hi friends, welcome back to my channel maneye Manthralaya. ನೀವೇನಾದ್ರೂ ಈ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ರೆ ಚಾನಲ್ಗೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ವಿಡಿಯೋ ಏನು ಅಂತ ನೋಡೋಣ. ಮನೇಲಿ ಹುಣಸೆಹಣ್ಣು ಎಷ್ಟೇ ದಿನ ಇಟ್ಟರು ಅದು ಹಾಳಾಗದೆ ಅದರಲ್ಲಿ ಸ್ವಲ್ಪನೂ ಹುಳ ಹಿಡದೆ ಇರಬೇಕು ಅಂದಾಗ ಈ ಟಿಪ್ಸ್ನ ನಾವು ಫಾಲೋ ಮಾಡ್ಕೊಳ್ಳೋಣ. ನೋಡಿ, ನಾವು ಹುಣಸೆಹಣ್ಣು ಡಬ್ಬ ತೆಗೆದ ತಕ್ಷಣನೇ ಅದರಿಂದ ರೆಕ್ಕೆ ಇರುವಂಥ ಹುಳು ಆರ್ತಾ ಇರುತ್ತೆ. ಈ ರೀತಿ ಆಗಬಾರ್ದು ಅಂದಾಗ ನಾವು ಡಬ್ಬದಲ್ಲಿ ಇಟ್ಟಿರೋವಂಥ ಹುಣಸೆಹಣ್ಣಲ್ಲಿ ಏನಾದರೂ ಬೀಜ ಇದೆಯಾ ಅಂತ ಚೆಕ್ ಮಾಡಬೇಕು. ನೋಡಿ, ಚೆಕ್ ಮಾಡಿದ್ಮೇಲೆ ಸಿಕ್ಕಿರುವಂಥ ಬೀಜಗಳನ್ನೆಲ್ಲ ತೆಗೆದು ಬಿಡಬೇಕು. ಬೀಜ ಇದ್ರೆ ಅದ್ರಲ್ಲಿ ಹುಳ ಹಿಡಿತೆ ಆದಷ್ಟು ಬೇಗ. ಅದಾದ್ಮೇಲೆ ಈ ಹುಣಸೆಹಣ್ಣು ಡಬ್ಬದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನ ಈ ರೀತಿ ಹಾಕಿಡೋದ್ರಿಂದ ಇದರಲ್ಲಿ ಹುಳಗಳು ಯಾವುದು ಹಿಡಿಯೋದಿಲ್ಲ. ಅಷ್ಟೇ ಅಲ್ಲದೆ ಎಷ್ಟೇ ದಿನ ನಾವು ಎತ್ತಿಟ್ರು ಹೇಗಿಟ್ಟಿದ್ವೋ ಹಾಗೆ ಇರುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ನಾವು ಬಾತ್ರೂಮ್ನಲ್ಲಿ ಅರ್ಧಂಬರ್ಧ ಯೂಸ್ ಮಾಡಿರುವಂಥ ಶಾಂಪೂ ಕವರ್ನ ಹಾಗೆ ಇಡ್ತಾ ಇರ್ತೀವಿ. ಇದನ್ನ ಹಾಗೆ ಇಟ್ಟಾಗ ನೋಡಿ, ಇದರಿಂದ ಶಾಂಪೂ ಎಲ್ಲ ಸೋರ್ಕೊಂಡು ವೇಸ್ಟ್ ಆಗ್ತಿರುತ್ತೆ. ಅಷ್ಟೇ ಅಲ್ಲದೆ ಯಾರಾದ್ರೂ ಕಾಲಿಟ್ಟಾಗ ಜಾರಿ ಕೂಡ ಬೀಳ್ಬೋದು. ನೆಕ್ಸ್ಟ್ ಟೈಮ್ ಇನ್ನೂ ಉಳಿದಿರುವಂಥ ಶಾಂಪೂ ಕವರ್ನ ಎತ್ತಿಡಬೇಕು ಅಂದಾಗ ಎರಡು ಕ್ಲಿಪ್ಪನ್ನ ಯೂಸ್ ಮಾಡ್ಕೋಣ. ನೋಡಿ, ಬಟ್ಟೆ ಕ್ಲಿಪ್ಪನ್ನ ಈ ಕಡೆ ಆ ಕಡೆ ಹಾಕಿಟ್ಟು ಈ ರೀತಿ ನಾವು ನಿಲ್ಸಿಡೋದ್ರಿಂದ ಶಾಂಪೂ ಕವರಿಂದ ಸ್ವಲ್ಪನೂ ಶಾಂಪೂ ಅನ್ನೋದು ಆಚೆ ಬರೋದಿಲ್ಲ. ಈ ಟಿಪ್ಸ್ನ ನೀವು ಸಹ ಟ್ರೈ ಮಾಡಿ ನೋಡಿ. ನಾವು ಯೂಸ್ ಮಾಡುವಂಥ ಬೆಲ್ಟನ್ನ ಎತ್ತಿಡಬೇಕು ಅಂದಾಗ ಹೇಗಂದ್ರೆ ಹಾಗೆ ಸುತ್ತಿಟ್ಕೋತಾ ಇರ್ತೀವಿ. ಈ ತರ ಸುತ್ತಿಟ್ಕೊಂಡಾಗ ಬೆಲ್ಟ್ ಅನ್ನೋದು ಬೇಗನೆ ಬಿಚ್ಕೋತಾ ಇರುತ್ತೆ. ಆದ್ರೆ ನೋಡಿ, ಬೆಲ್ಟ್ ಅನ್ನ ಈ ತರ ಮಡ್ಚ್ಕೊಳ್ಳೋದ್ರಿಂದ ನಾವು ಹೇಗೆ ಎತ್ತಾಕಿದ್ರು ಬೆಲ್ಟ್ ಅನ್ನೋದು ಬಿಚ್ಕೊಳ್ಳೋದಿಲ್ಲ. ನೋಡಿ, ಬೆಲ್ಟ್ ಮಧ್ಯದಲ್ಲಿರುವಂತ ಈ ಕ್ಲಿಪ್ ನಲ್ಲಿ ಬೆಲ್ಟ್ ತುದಿನ ಹಾಕೋಬೇಕು. ಇದ್ರ ತುದಿನ ಕ್ಲಿಪ್ ಇಂದ ಹೊರಗಡೆ ಬರೋ ತರ ಹಾಕೋಬಾರ್ದು, ಈ ತರ ಒಳಗಡೆ ಹೋಗೋ ತರ ಹಾಕೋಬೇಕು. ಈ ತರ ಹಾಕಿಟ್ಕೊಂಡಾದ್ಮೇಲೆ ನೋಡಿ, ತುದಿನ ಚಿಕ್ಕದಾಗಿ ಮಡ್ಚ್ಕೊಳ್ಳೋಣ. ಈ ತರ ನಾವು ಸುತ್ಕೊಂಡ್ ಸುತ್ಕೊಂಡ್ ಮಡ್ಚಿಟ್ಕೊಂಡಾದ್ಮೇಲೆ ಈ ಸೆಂಟ್ರಲ್ಲಿ ನಾವು ಇಟ್ಕೋಬೇಕು. ಈ ರೀತಿ ಇಟ್ಕೊಳ್ಳೋದ್ರಿಂದ ನೋಡಿ, ಬೆಲ್ಟನ್ನ ನಾವು ಹೇಗೆ ಎತ್ತಾಕಿದ್ರು ಅದು ಬಿಚ್ಕೊಳ್ಳೋದಿಲ್ಲ, ನಾವು ಹೇಗೆ ಇಟ್ಟಿದ್ವೋ ಹಾಗೆ ಇರುತ್ತೆ. ಅಷ್ಟೇ ಅಲ್ಲದೆ ಈ ತರ ನಾವು ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ಬೆಲ್ಟ್ ಇಡೋದಕ್ಕೆ ಕಡಿಮೆ ಜಾಗ ಅಷ್ಟೇ ಸಾಕಾಗುತ್ತೆ. ಎಷ್ಟೇ ಬೆಲ್ಟ್ ಇದ್ರೂ ನಾವು ಎಲ್ಲನೂ ಒಂದೇ ಕಡೆ ನೀಟಾಗಿ ಈ ರೀತಿ ಜೋಡಿಸಿಟ್ಕೋಬಹುದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಾವು ಟ್ರಾವೆಲ್ ಮಾಡಬೇಕಾದಾಗ ಕೆಲವೊಂದು ಬ್ಯಾಗ್ಸ್ ಅಥವಾ ಸೂಟ್ ಕೇಸ್ನ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಕೆಲವೊಂದರಲ್ಲಿ ನಂಬರ್ ಲಾಕ್ಸ್ ಕೊಟ್ಟಿರ್ತಾರೆ. ಇದರಿಂದ ಒಳಗಡೆ ಇಟ್ಟಿರುವಂತ ವಸ್ತುಗಳು ತುಂಬಾನೇ ಸೇಫ್ ಆಗಿರುತ್ತೆ. ಇನ್ನು ಕೆಲವೊಂದು ಸೂಟ್ ಕೇಸ್ ನಲ್ಲಿ ಅಥವಾ ಚಿಕ್ಕ ಬ್ಯಾಗ್ಸ್ ನಲ್ಲೆಲ್ಲ ನಂಬರ್ ಲಾಕ್ ಕೊಟ್ಟಿರೋದಿಲ್ವಲ್ಲ, ಅವಾಗ ನಾವು ನಮ್ಮ ಹತ್ರ ಇರುವಂತ ಕೀ ಚೈನ್ ನಾವು ಲಾಕ್ ಆಗಿ ಯೂಸ್ ಮಾಡ್ಕೋಬಹುದು. ನೋಡಿ, ಕೀ ಚೈನ್ ಅಲ್ಲಿ ಈ ತರ ರಿಂಗ್ಸ್ ಕೊಟ್ಟಿರ್ತಾರಲ್ವಾ, ಆ ರಿಂಗ್ಸ್ ಅಲ್ಲಿ ನಾವು ಈ ಎರಡು ಜಿಪ್ಪನ್ನು ಒಟ್ಟಿಗೆ ಸೇರೋಗೆ ಹಾಕಿಟ್ಕೋಬೇಕು. ಈ ತರ ಹಾಕಿಟ್ಕೊಳ್ಳೋದ್ರಿಂದ ತುಂಬಾ ರಶ್ ಇರುವಂತ ಜನಗಳ ಮಧ್ಯೆಯಲ್ಲಿ ನಾವು ಶೋಲ್ಡರ್ ಅಲ್ಲಿ ಬ್ಯಾಗ್ ಅಂತ ತಗ್ಲಾಕೊಂಡ್ರು ಜಿಪ್ಪನ್ನ ಈಸಿಯಾಗಿ ತೆಗಿಯೋದಕ್ಕಾಗೋದಿಲ್ಲ. ಇದನ್ನ ತೆಗಿಬೇಕು ಅಂದಾಗ ನಾವು ಎರಡು ಕೈನ ಯೂಸ್ ಮಾಡ್ಲೇಬೇಕು. ಅಷ್ಟೇ ಅಲ್ಲದೆ ತೆಗೆಯೋದಕ್ಕೆ ತುಂಬಾ ಹೊತ್ತಾಗೋದ್ರಿಂದ ಯಾರು ಇದನ್ನ ಓಪನ್ ಮಾಡೋದಕ್ಕೆ ಟ್ರೈ ಮಾಡೋದಿಲ್ಲ. ಇದರಿಂದ ಒಳಗಡೆ ಇಟ್ಟಿರುವಂತ ಎಕ್ಸ್ಪೆನ್ಸಿವ್ ವಸ್ತು ಎಲ್ಲ ತುಂಬಾನೇ ಸೇಫ್ ಆಗಿರುತ್ತೆ. ಈ ಟಿಪ್ಸ್ ನೀವು ಸಹ ಟ್ರೈ ಮಾಡಿ ನೋಡಿ. ನಾವು ಯೂಸ್ ಮಾಡಿದ್ಮೇಲೆ ಬಿಸಾಕು ಅಂತ ಕೂಲ್ ಡ್ರಿಂಕ್ಸ್ ಬಾಟಲ್ನ ತಗೊಂಡಿದ್ದೀನಿ. ಇದನ್ನ ಉಪಯೋಗಿಸ್ಕೊಂಡು ತುಂಬಾನೇ ಈಸಿಯಾಗಿ ಕ್ಲೀನಿಂಗ್ಗೆ ಬೇಕಾಗಿರುವಂತ ಮಾಪನ್ನ ಹೇಗೆ ರೆಡಿ ಮಾಡ್ಕೊಳ್ಳೋ ಅಂತ ನೋಡೋಣ. ಇದನ್ನ ಮಾಡೋದಂತೂ ತುಂಬಾನೇ ಈಸಿ.
ನೋಡಿ, ಬಾಟಲ್ನ ಮೇಲ್ಭಾಗ ಮಾತ್ರ ಬೇಕಾಗಿರೋದ್ರಿಂದ ಇಲ್ಲಿ ತನಕ ನಾವು ಕಟ್ ಮಾಡ್ಕೊಳ್ಳೋಣ. ಇದನ್ನ ಕಟ್ ಮಾಡೋದಕ್ಕೆ ಅಂತ ನಾನು ಬ್ಲೇಡನ್ನ ಯೂಸ್ ಮಾಡ್ತಾ ಇದೀನಿ, ಅಥವಾ ನಾವು ಬಿಸಿಯಾಗಿರುವಂಥ ಚಾಕುವಿಂದ ಕೂಡ ಈಸಿಯಾಗಿ ಕಟ್ ಮಾಡ್ಕೋಬೋದು. ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ನಾವು ಈಗ ಪ್ರೆಸ್ ಮಾಡಿ ತಗೋಣ. ನೋಡಿ, ಈ ಥರ ಫ್ಲ್ಯಾಟಾಗಿ ಪ್ರೆಸ್ ಮಾಡಿ ತಗೊಂಡಾದ್ಮೇಲೆ ಇದ್ರ ತುದಿನಲ್ಲಿ ಅಂದರೆ ಈ ಜಾಗದಲ್ಲಿ ಹೋಲ್ಸ್ ಹಾಕೋತಾ ಇದೀನಿ. ನೋಡಿ, ಬಿಸಿ ಮಾಡ್ಕೊಂಡಿರೋ ಅಂತ ಸ್ಕ್ರೂ ಡ್ರೈವರ್ ಅಥವಾ ಕಮ್ಮಿಯಿಂದ ನಾವು ಈ ಥರ ಹೋಲ್ಸ್ ಹಾಕೋಬೋದು. ನೋಡಿ, ಇಲ್ಲಿ ನಾವು ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು 9ರಿಂದ 10 ಹೋಲ್ಸ್ವರೆಗೂ ಹಾಕೋಬೋದು. ಈ ಥರ ಹಾಕೊಂಡಾದ್ಮೇಲೆ ಮನೇಲಿ ಒಂದು ಹಳೇದಾಗಿರುವಂಥ ಟೀ ಶರ್ಟ್ ಇತ್ತು, ಅದನ್ನ ತಗೊಂಡಿದ್ದೀನಿ. ಟೀ ಶರ್ಟ್ ಬದಲಾಗಿ ಬೇರೆ ಯಾವ್ದಾದ್ರು ಹಳೇದಾಗಿರುವಂಥ ಕಾಟನ್ ಬಟ್ಟೆನ ಕೂಡ ಯೂಸ್ ಮಾಡ್ಕೋಬಹುದು. ಈ ಟೀ ಶರ್ಟಿನ ಉದ್ದುದ್ದಕ್ಕೆ ಕಟ್ ಮಾಡ್ಬೇಕಾಗಿರೋದ್ರಿಂದ ಮೊದಲು ಇದನ್ನ ಸ್ಕ್ವೇರ್ ಶೇಪ್ ಅಲ್ಲಿ ಕಟ್ ಮಾಡಿ ತಗೋತಾ ಇದೀನಿ. ಈ ತರ ಕಟ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಇದನ್ನ 3/4 ಇಂಚ್ಗೆ ಉದ್ದುದ್ದಕ್ಕೆ ಕಟ್ ಮಾಡಿ ತಗೋಣ. ಈ ತರ ಕಟ್ ಮಾಡ್ಕೊಂಡಿರುವಂತ ಈ ಬಟ್ಟೆನ ಅವಾಗಲೇ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ವಾ, ಪ್ಲಾಸ್ಟಿಕ್ ಬಾಟಲ್ನಲ್ಲಿರುವಂಥ ಹೋಲ್ಸ್ನಲ್ಲಿ ಹಾಕೋಣ. ನೋಡಿ, ಒಂದೊಂದು ಹೋಲ್ಸ್ನಲ್ಲಿ 2ರಿಂದ 3 ಅಥವಾ 4ನ್ನ ಹಾಕೋಬಹುದು. ಈ ಹೋಲ್ಸ್ನಲ್ಲಿ ಹಾಕೊಳ್ಳೋದಕ್ಕೆ ಕಷ್ಟ ಆದಾಗ ಚಾಕುಯಿಂದ ಅಥವಾ ಕತ್ರಿಯಿಂದ ಈ ರೀತಿ ತೂರಿಸ್ಕೊಂಡು ಹಾಕೋಬಹುದು. ನೆಕ್ಸ್ಟ್ ಈ ಬಾಟಲ್ನಲ್ಲಿ ಹಾಕೊಂಡಿರುವಂತ ಈ ಬಟ್ಟೆ ಎರಡು ಕಡೆ ಸಮ ಇರೋ ತರ ಹಾಕೋಬೇಕು. ನೋಡಿ, ಇದೇ ತರನೇ ಎಲ್ಲ ಹೋಲ್ಸ್ನಲ್ಲೂ ಬಟ್ಟೆನ ಹಾಕೋತಾ ಇದೀನಿ. ಅಕಸ್ಮಾತ್ ನಾವು ಹಾಕೊಂಡಿರುವಂತ ಬಟ್ಟೆ ಲೂಸ್ ಆಗಿದೆ ಅಂದಾಗ ನಾವು ಇದ್ರ ತುದಿನಲ್ಲಿ ಒಂದು ಗಂಟನ್ ಕೂಡ ಹಾಕೋಬಹುದು. ನೋಡಿ, ಕಟ್ ಮಾಡಿರುವಂತ ಬಟ್ಟೆನೆಲ್ಲ ಹಾಕೊಂಡಾದ್ಮೇಲೆ ನೋಡೋದಕ್ಕೆ ಹೀಗೆ ಕಾಣುತ್ತೆ. ನೆಕ್ಸ್ಟ್ ಈ ಬಾಟಲ್ ನಲ್ಲಿರುವಂತ ಮುಚ್ಚಳನ ತೆಗೆದ್ಬಿಟ್ಟು ಈ ಜಾಗದಲ್ಲಿ ಒಂದ್ ಕಡ್ಡಿನ ಅಥವಾ ಹಳೆ ಮಾಪ್ ಏನಾದ್ರು ಇದ್ರೆ ಅದ್ರ ಸ್ಟಿಕ್ಕನ್ನ ಕೂಡ ಇದ್ರಲ್ಲಿ ಯೂಸ್ ಮಾಡ್ಕೋಬಹುದು. ನೋಡಿ, ನಾನು ಇದರಲ್ಲಿ ಧೂಳನ್ನೆಲ್ಲ ಹೊಡಿತೀವಲ್ಲ, ಆ ಸ್ಟಿಕ್ಕನ್ನ ಹಾಕಿಟ್ಕೊಂಡಿದೀನಿ. ಈ ತರ ಹಾಕಿಟ್ಕೊಂಡಾಗ ಟೈಟಾಗಿ ಫಿಕ್ಸ್ ಆಯ್ತು ಅಂದ್ರೆ ಪರವಾಗಿಲ್ಲ. ಅಕಸ್ಮಾತ್ ಲೂಸ್ ಆಗಿದೆ ಅಂದಾಗ ಇದ್ರ ಮೇಲೆ ನಾವು ಪ್ಲಾಸ್ಟರ್ ಅಥವಾ ಗಮ್ಮನ್ ಹಾಕೊಂಡು ಸ್ಟಿಕ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, 1 ರೂಪಾಯಿ ಕೂಡ ಖರ್ಚಿಲ್ದೇನೆ ತುಂಬಾನೇ ಈಸಿಯಾಗಿ ಮನೇಲಿ ನಾವು ಮಾಪನ್ನ ರೆಡಿ ಮಾಡ್ಕೊಂಡ್ಬಿಟ್ವಿ. ಇದನ್ನ ಯಾವ ತರ ಯೂಸ್ ಮಾಡೋದು ಅಂತ ನೋಡೋದಕ್ಕೂ ಮುಂಚೆ ಕ್ಲೀನಿಂಗ್ಗೆ ಬೇಕಾಗಿರುವಂತ ಲಿಕ್ವಿಡ್ನ ರೆಡಿ ಮಾಡ್ಕೊಳ್ಳೋದು ಹೆಂಗ್ ನೋಡೋಣ. ನೋಡಿ, ಒಂದು ಪಾತ್ರೆಯಲ್ಲಿ 3 ಟೇಬಲ್ ಸ್ಪೂನ್ ಅಷ್ಟು ಟೀ ಪೌಡರ್ನ ಹಾಕೋತಾ ಇದೀನಿ. ಇದ್ರ ಜೊತೆಗೆ 1 ಗ್ಲಾಸ್ ಅಷ್ಟು ನೀರನ್ನ ಹಾಕೊಂಡು ಇದನ್ನ ಇವಾಗ ನಾವು ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ನೀರ್ ಚೆನ್ನಾಗಿ ಕುದಿ ಬಂದು ಟೀ ಡಿಕಾಷನ್ ಚೆನ್ನಾಗಿ ರೆಡಿ ಆಗಿದೆ. ಇದನ್ನ ಇವಾಗ ನಾವು ಫಿಲ್ಟರ್ ಮಾಡಿ ತಗೋಣ. ಈ ಫಿಲ್ಟರ್ ನಲ್ಲಿರುವಂತ ಟೀ ಪೌಡರ್ನ ಬಿಸಾಕ್ಬೇಕಾಗಿಲ್ಲ, ಗಿಡಕ್ಕೆ ಹಾಕಿದಾಗ ಗಿಡ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈ ಟೀ ಡಿಕಾಷನ್ ಚೆನ್ನಾಗಿ ಆರಿದ್ಮೇಲೆ ಇದರಲ್ಲಿ 1 ರೂಪಾಯಿ ಕ್ಲಿನಿಕ್ ಪ್ಲಸ್ ಶಾಂಪೂನ ಪೂರ್ತಿಯಾಗಿ ಹಾಕೋತಾ ಇದೀನಿ. ನೆಕ್ಸ್ಟ್ ಇದರಲ್ಲಿ 1 ಟೇಬಲ್ ಸ್ಪೂನ್ ತುಂಬಾ ಬೇಕಿಂಗ್ ಸೋಡಾನ ಹಾಕೋತಾ ಇದೀನಿ. ನೆಕ್ಸ್ಟ್ ಇದರಲ್ಲಿ ಕೊನೆಯದಾಗಿ ಒಂದ್ 2 ಮುಚ್ಚಳದಷ್ಟು ವಿನಿಗರ್ನ ಹಾಕೋಣ. ಟೀ ಡಿಕಾಷನ್ ನಲ್ಲಿ ಇವೆಲ್ಲನೂ ಈ ರೀತಿ ಹಾಕೊಂಡು ಒಂದ್ ಸ್ಪೂನ್ ಇಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು, ನಮ್ಗೆ ಹಾರ್ಪಿಕ್ ಅಷ್ಟು ಪವರ್ಫುಲ್ ಆಗಿರುವಂತ ಕ್ಲೀನರ್ ರೆಡಿಯಾಗಿ ಸಿಗುತ್ತೆ. ನೋಡಿ, ಈ ಲಿಕ್ವಿಡ್ನ ಸ್ವಲ್ಪ ಅಷ್ಟು ಬಿಟ್ಟು ಮಿಕ್ಕಿದ್ದೆಲ್ಲ ನಾನು ಈ ಬಾಟಲ್ನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನ ನಾವು 1 ತಿಂಗಳ ತನಕ ಇಟ್ಟು ಯೂಸ್ ಮಾಡ್ಕೋಬಹುದು. ನೋಡಿ, ಈ ಲಿಕ್ವಿಡ್ನ ಪಾತ್ರೆ ತೊಳೆಯೋದಕ್ಕೆ ಯೂಸ್ ಮಾಡೋದ್ರಿಂದ ನೊರೆ ಅನ್ನೋದು ಹೆಚ್ಚಾಗಿ ಬಂದು ಕೊಳೆ ಎಲ್ಲ ಚೆನ್ನಾಗಿ ಹೋಗುತ್ತೆ. ಅಷ್ಟೇ ಅಲ್ಲದೆ ನೋಡೋದಕ್ಕೆ ಸುಮ್ಮನೆ ಪಳ ಪಳ ಅಂತ ಕಾಣುತ್ತೆ. ಮನೇಲಿ ಪಾತ್ರೆ ಕ್ಲೀನ್ ಮಾಡೋದಕ್ಕೆ ಯೂಸ್ ಮಾಡುವಂತ ಸೋಪ್ ಅಥವಾ ಲಿಕ್ವಿಡ್ ಖಾಲಿ ಆಯಿತು ಅಂದಾಗ ಇದನ್ನ ನಾವು ತಕ್ಷಣಕ್ಕೆ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಕೋಬಹುದು. ನಾವು ಇದರಲ್ಲಿ ಕ್ಲಿನಿಕ್ ಪ್ಲಸ್ ಶಾಂಪೂನ ಯೂಸ್ ಮಾಡಿರೋದ್ರಿಂದ ನಿಮಗೆ ಅದ್ರ ಸ್ಮೆಲ್ ಬರ್ಬೋದೇನೋ ಅಂತ ಅನ್ನಿಸ್ಬೋದು, ಖಂಡಿತವಾಗ್ಲೂ ಬರೋದಿಲ್ಲ. ವಿನಿಗರ್ ಹಾಗೂ ಟೀ ಡಿಕಾಷನ್ ಸಹ ಯೂಸ್ ಮಾಡಿರೋದ್ರಿಂದ ಅದ್ರ ಸ್ಮೆಲ್ ಯಾವುದು ಬರೋದಿಲ್ಲ. ಈ ಪ್ಲೇಟ್ನ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಪಾತ್ರೆ ತೊಳೆದಕ್ಕಷ್ಟೇ ಅಲ್ಲದೆ ಈ ಲಿಕ್ವಿಡ್ನ ಯೂಸ್ ಮಾಡಿಕೊಂಡು ಬಾತ್ರೂಮ್ ಟೈಲ್ಸ್ ಆಗಲಿ, ಕಿಚನ್ ಟೈಲ್ಸ್ ಆಗಲಿ, ಅಥವಾ ಬಾತ್ರೂಮ್ನ ಕ್ಲೀನ್ ಮಾಡಬೇಕು ಅಂದಾಗ, ಟಾಯ್ಲೆಟ್ನ ಕ್ಲೀನ್ ಮಾಡಬೇಕು ಅಂದಾಗ, ಸಿಂಕು, ವಾಶ್ ಬೇಸಿನ ಕ್ಲೀನ್ ಮಾಡಬೇಕು ಅಂದಾಗ ಇದನ್ನ ಉಪಯೋಗಿಸ್ಕೊಂಡು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ಇದ್ರಲ್ಲಿ ಬಳಸಿರುವಂಥ ವಸ್ತುಗಳೆಲ್ಲ ಮನೇಲಿ ಇದ್ದೇ ಇರುತ್ತೆ. ಅಕಸ್ಮಾತ್ ವಿನಿಗರ್ ಇಲ್ಲ ಅಂದಾಗ ಅದಕ್ಕೆ ಬದಲಾಗಿ ನಾವು ಲೆಮನ್ ಜ್ಯೂಸ್ ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಬೆಲೆ ಇರುವಂಥ ಕೆಮಿಕಲಿಂದ ಆಗಿರುವಂಥ ಕ್ಲೀನಿಂಗ್ ಲಿಕ್ವಿಡ್ನ ನಾವು ಅಂಗಡಿಯಿಂದ ಕಾಸು ಕೊಟ್ಟು ತರೋದಕ್ಕಿಂತ ಈ ಥರ ನಾವು ಮನೇಲಿರುವಂಥ ವಸ್ತುಗಳನ್ನ ಬಳಸ್ಕೊಂಡು ಈಸಿಯಾಗಿ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಇದನ್ನ ಉಪಯೋಗಿಸೋದ್ರಿಂದ ಸೈಡ್ ಎಫೆಕ್ಟ್ ಯಾವುದೂ ಇರೋದಿಲ್ಲ. ನೋಡಿ, ಟೈಲ್ಸ್ನಲ್ಲಿ ಮೊದಲು ಎಷ್ಟು ಕೊಳೆ ಇತ್ತು, ಕ್ಲೀನ್ ಆದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇನ್ನು ಈ ಲಿಕ್ವಿಡ್ನ ನಾವು ಮನೆ ಒರೆಸೋದಕ್ಕೆ ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ಮನೆ ಒರೆಸೋದಕ್ಕೆ ಈ ಬಾಟಲ್ನ ಮುಚ್ಚಳದಲ್ಲಿ ಅರ್ಧದಷ್ಟು ಮಾತ್ರ ನಾನು ಹಾಕೋತಾ ಇದೀನಿ. ಮನೆ ಒರೆಸೋದಕ್ಕೆ ಅಂತ ಅವಾಗಲೇ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಮಾಪನ್ನ ಯೂಸ್ ಮಾಡ್ತಾ ಇದೀನಿ. ನೋಡಿ, ಈ ಲಿಕ್ವಿಡ್ನ ಯೂಸ್ ಮಾಡ್ಕೊಂಡು ಮನೆ ಒರೆಸ್ಕೊಳ್ಳೋದ್ರಿಂದ ನೆಲದಲ್ಲಿರುವಂಥ ಕೊಳೆ ಎಲ್ಲ ತುಂಬಾ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ನೆಲ ತುಂಬಾ ಶೈನ್ ಆಗಿ ಕಾಣುತ್ತೆ. ಅಷ್ಟೇ ಅಲ್ಲದೆ ಕಣ್ಣಿಗೆ ಕಾಣಿಸ್ತಾ ಇರುವಂಥ ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಫಂಗಸ್ ಇರ್ಬೋದು, ಇವೆಲ್ಲನೂ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇನ್ನು ರೂಪಾಯಿ ಕೂಡ ಖರ್ಚಿಲ್ದೇ ರೆಡಿ ಮಾಡ್ಕೊಂಡಿರೋ ಅಂತ ಈ ಮಾಪನ್ನ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡೋದ್ರಿಂದ ಮೂಲೆ ಮೂಲೆಯಲ್ಲೂ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ನೋಡಿ, ಬೀರು ಕೆಳಗಡೆ ಎಲ್ಲ ನಾವು ಮಾಪ್ ಹಾಕೋದಕ್ಕಾಗೋದಿಲ್ಲ ಅಲ್ವಾ, ಅಲ್ಲೂ ಸಹ ನಾವು ಇದನ್ನ ಯೂಸ್ ಮಾಡ್ಕೊಂಡು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಥರ ಒಂದ್ಸಲ ನಾವು ಮಾಪನ್ನ ರೆಡಿ ಮಾಡ್ಕೊಂಡು ತಿಂಗ್ಳಾನ್ಗಟ್ಲೆ ಯೂಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಇದರಲ್ಲಿರೋವಂಥ ಬಟ್ಟೆ ಏನಾದರೂ ಹಳೇದಾಯ್ತು ಅಂದಾಗ ಮತ್ತೆ ಈ ಜಾಗದಲ್ಲಿ ನಾವು ಬೇರೆ ಬಟ್ಟೆನ ಕಟ್ ಮಾಡಿಕೊಂಡು ಹಾಕೊಂಡು ಯೂಸ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ಟಿಪ್ಸ್ ಎಲ್ಲ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾವ ಟಿಪ್ ಇಷ್ಟ ಆಯಿತು ಅಂತ ಮರೀದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇದೇ ಥರ ಇನ್ನೊಂದು ಯೂಸ್ಫುಲ್ ಆಗಿರೋ ವಿಡಿಯೋದಲ್ಲಿ ಮೀಟ್ ಮಾಡೋಣ. Take care, bye.